ಅವರೆಲ್ಲ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಬೆಳೆದವರು. ಆದ್ರೆ ಅವರ ನಡುವೆ ಹುಡುಗಿ ವಿಚಾರವಾಗಿ ಜಗಳವಾಗಿತ್ತು. ಸ್ನೇಹಿತನ ಲವರ್ಗೆ ಕಾಲ್ ಮಾಡಬೇಡ ಅಂತ ಹೇಳಿದ್ದಷ್ಟೇ, ಅಷ್ಟಕ್ಕೆ ಕೋಪಗೊಂಡಿದ್ದ ಗೆಳೆಯ ಕೊಲೆಗೆ ಸ್ಕೆಚ್ ಹಾಕಿದ್ದ. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ.
ಏಯ್, ಅವಳು ನನ್ನ friend lover, don't call her. ಸ್ನೇಹಿತನ ಪ್ರೇಯಸಿಗೆ ಕಾಲ್ ಮಾಡಬೇಡ ಅಂದಿದ್ದಕ್ಕೆ ಮ*ರ್ಡ*ರ್ ಸ್ಕೆಚ್. ಮರ್ಡರ್ಗೆ ಸ್ಕೆಚ್ ಹಾಕಿದ್ದವನೇ ಡೆಡ್ಲಿ ಮರ್ಡರ್ ಆಗಿದ್ದೇಗೆ? ಎಸ್, ಈ ಫೋಟೋದಲ್ಲಿದ್ದಾನಲ್ಲ ಈತನ ಹೆಸರು ಪ್ರತಾಪ್, ಮೂಲತಃ ಚಿತ್ರದುರ್ಗದವನು. ಹೀಗೆ ಭೀಕರವಾಗಿ ಸತ್ತು ಮಲಗಿರುವ ಈತನ ಹೆಸರು ಇಸ್ಮಾಯಿಲ್. ಈ ಪ್ರತಾಪ್, ಪುನೀತ್ ಹಾಗೂ ಇಸ್ಮಾಯಿಲ್ ಕುಚುಕು ಗೆಳೆಯರು. ಇವರೆಲ್ಲ ಒಟ್ಟಿಗೆ ಸೇರಿ ಒಂದೇ ಪಿಜಿಯಲ್ಲಿ ವಾಸವಾಗಿದ್ರು. ಇತ್ತೀಚೆಗೆ ಪುನೀತ್ ಬಿಜಾಪುರದಿಂದ ಇಸ್ಮಾಯಿಲ್ನನ್ನ ಬೆಂಗಳೂರಿಗೆ ಕರೆತಂದಿದ್ದ. ಇಸ್ಮಾಯಿಲ್ ಆಟೋ ಓಡಿಸಿಕೊಂಡು ಜೀವನ ಸಾಗಿಸ್ತಿದ್ದ. ಇನ್ನು ಪುನೀತನ ಗರ್ಲ್ ಫ್ರೆಂಡ್ ಜೊತೆ ಇಸ್ಮಾಯಿಲ್ ಪದೇ ಪದೇ ಫೋನಿನಲ್ಲಿ ಮಾತಾಡ್ತಿದ್ದ. ಇದರಿಂದ ಪ್ರತಾಪ್ ಕೋಪಗೊಂಡು ತನ್ನ ಸ್ನೇಹಿತನಾದ ಪುನೀತ್ ಗರ್ಲ್ ಫ್ರೆಂಡ್ಗೆ ನೀನ್ಯಾಕೆ ಕಾಲ್ ಮಾಡ್ತೀಯಾ ಅಂತ ಇಸ್ಮಾಯಿಲ್ಗೆ ಆವಾಜ್ ಹಾಕಿದ್ದ. ಇಷ್ಟಕ್ಕೆ ಕುಪಿತಗೊಂಡ ಇಸ್ಮಾಯಿಲ್ ಪ್ರತಾಪ್ನನ್ನು ಮುಗಿಸಬೇಕು ಅಂತ ಕೊಲೆಗೆ ಸ್ಕೆಚ್ ಹಾಕಿ ಪಕ್ಕಾ ಪ್ಲಾನ್ ಮಾಡಿದ್ದ.
ಬೈಯಪ್ಪನಹಳ್ಳಿ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದ್ದು, ಅಲ್ಲಿ ಒಬ್ಬ ವ್ಯಕ್ತಿ ಸುಮಾರು ಒಂದು ಇಪ್ಪತ್ತು ವರ್ಷದ ವ್ಯಕ್ತಿ, ಹೆಸರು ಇಸ್ಮಾಯಿಲ್ ಅಂತ ಹೇಳಿ, ಈತ ಮೂಲತಃ ಬಿಜಾಪುರದ ನಿವಾಸಿಯಾಗಿದ್ದು, ಇಲ್ಲಿ ಬಂದು ಒಂದು ಖಾಸಗಿ ಕಂಪ್ನಿಯಲ್ಲಿ ಗೂಡ್ಸ್ ವಾಹನದ ಚಾಲಕನಾಗಿ ಕೆಲಸ ಮಾಡ್ತಿರ್ತಾನೆ. ಮತ್ತು ಅಲ್ಲೇ ಒಂದು ಖಾಸಗಿ ಪಿ ಜಿಯಲ್ಲಿ ಉಳ್ಕೊಂಡು ವಾಸ ಮಾಡ್ತಾ ಇರ್ತಾರೆ ಅವರು ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಿದ್ದಂಥ ಇನ್ನಿತರೆ ಹುಡುಗರು. ಆ ದಿನ ಶನಿವಾರ ಏನೀಗ ಮೃತ ವ್ಯಕ್ತಿ ಮತ್ತು ಆತನ ಸ್ನೇಹಿತರಿಗೆ ಒಂದು ಕ್ಷುಲ್ಲಕ ಕಾರಣಕ್ಕೆ ಜಗಳ ಶುರು ಆಗುತ್ತೆ ಅವರ ಪಿ ಜಿಯಲ್ಲೇ. ಇಬ್ಬರು ಆರೋಪಿಗಳಿದ್ದಾರೆ. ಈ ಇಬ್ಬರು ಆರೋಪಿಯಲ್ಲಿ ಒಬ್ಬ ಆರೋಪಿ ಅವನೊಂದು ಹುಡುಗಿಯ ಜೊತೆ ಅವನಿಗೊಂದು ಇದಿರುತ್ತೆ, ಏನೋ ಲವ್ ಇರುತ್ತೆ. ಆ ಸಂಬಂಧ ಅವ್ರ ಜೊತೆ ಮಾತಾಡೋ ಸಂದರ್ಭದಲ್ಲಿ ಈಗೇನು ಮೃತ ವ್ಯಕ್ತಿ ಇದ್ದಾನೆ, ಈತ ಕೂಡ ಅದರಲ್ಲಿ ಇಂಟರ್ಫಿಯರ್ ಆಗಿಬಿಟ್ಟು ಹುಡುಗಿಯ ನಂಬರ್ ತೊಗೊಂಡು ಅವಳ ಜೊತೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು ಮಾಡ್ತಿದ್ದ. ಆ ವಿಚಾರಕ್ಕೆ ಇವರ ಮಧ್ಯ ಗಲಾಟೆ ಶುರುವಾಗಿದ್ದು ಅಂತ ಹೇಳಿ ನಮ್ಮ ಪ್ರಾಥಮಿಕ ಹಂತದ ತನಿಖೆಯನ್ನು ತಿಳಿದು ಬಂದಿದೆ.
ಹೀಗೆ ಸ್ಕೆಚ್ ಹಾಕಿದ್ದ ಇಸ್ಮಾಯಿಲ್ ಸಮಯಕ್ಕಾಗಿ ಕಾದಿದ್ದ. ಆದ್ರೆ ಆ ವಿಧಿ ಆಟವೇ ಬೇರೇನೇ ಆಗಿತ್ತು. ಹೌದು, ಮೊನ್ನೆ ತಡರಾತ್ರಿ ಪುನೀತ್ ಹಾಗೂ ಪ್ರತಾಪ್ ಮಹದೇವಪುರದ ದೊಡ್ಡನೆಕ್ಕುಂದಿ Railway Track ಬಳಿ ಎಣ್ಣೆ ಹೊಡಿತಾ ಪಾರ್ಟಿ ಮಾಡ್ತಿದ್ರು. ಈ ವೇಳೆ ಇಸ್ಮಾಯಿಲ್ ಅಲ್ಲಿಗೆ ಬಂದು ಗಲಾಟೆ ಶುರು ಮಾಡಿಕೊಂಡಿದ್ದ. ಮೂವರ ನಡುವೆ ಜೋರಾಗಿ ಹೊಡೆದಾಟ ಆಗಿತ್ತು. ಇನ್ನು ಟ್ರ್ಯಾಕ್ ಮೇಲೆ ರೈಲ್ ಬರುವ ಹೊತ್ತಿಗೆ ಇಸ್ಮಾಯಿಲ್ ಪ್ರತಾಪ್ನನ್ನ ರೈಲಿನತ್ತ ತಳ್ಳೋಕೆ ಬಂದಿದ್ದ. ಆದ್ರೆ ಪ್ರತಾಪ್ ತಪ್ಪಿಸಿಕೊಂಡು ಇಸ್ಮಾಯಿಲ್ನನ್ನ ರೈಲಿನತ್ತ ತಳ್ಳಿದ್ದು ಕೊಲೆ ಮಾಡಲು ಬಂದವನೇ ಕೊಲೆಯಾಗಿ ಹೋಗಿದ್ದ. ಅದಾದ ಬಳಿಕ ಪ್ರತಾಪ್ ಇಸ್ಮಾಯಿಲ್ ಶವವನ್ನ ಟ್ರ್ಯಾಕ್ಗೆ ಎಸೆದಿದ್ದ. ರೀಲ್ಸ್ ಮಾಡೋಕೆ ಹೋಗಿ ಇಸ್ಮಾಯಿಲ್ ಪ್ರಾಣ ಕಳ್ಕೊಂಡ ಅಂತ ಕತೆ ಕಟ್ಟಲು ಪ್ಲಾನ್ ಮಾಡಿದ್ರು. ಅಷ್ಟರಲ್ಲೇ ಪೊಲೀಸರು ಆರೋಪಿ ಪುನೀತ್ನನ್ನ ಬಂಧಿಸಿದ್ದು, ಪ್ರಮುಖ ಆರೋಪಿ ಪ್ರತಾಪ್ ಎಸ್ಕೇಪ್ ಆಗಿದ್ದಾನೆ.
ರೈಲ್ವೆ ಹಳಿಯ ಬಳಿ ಬಂದು ಮತ್ತೆ ಜಗಳ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಸಮಯ ಸುಮಾರೊಂದು ಬೆಳಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಅವರು ಜಗಳ ಆಡ್ತಿರೋ ಸಂದರ್ಭದಲ್ಲಿ ಹಳಿಯ ಮೇಲೆ ಒಂದು ರೈಲು ಸಂಚರಿಸುವಾಗ ಅವನ ಜೊತೆ ಜಗಳ ಆಡ್ತಿದ್ದಂಥ ಇಬ್ಬರು ಆರೋಪಿಗಳು, ಏನು ಈ ಕೇಸಿನ ಆರೋಪಿಗಳಿದ್ದಾರೆ, ಇವರು ಸಹಿತ ಆ ವ್ಯಕ್ತಿ ಕೆಲಸ ಮಾಡ್ತಿದ್ದಂಥ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾಯಿದ್ದವರು ಮತ್ತು ಜೊತೆಗೆ ಒಂದೇ ಪಿ ಜಿಯ ಒಂದೇ ರೂಮ್ನಲ್ಲಿ ಉಳ್ಕೊಂಡಿದ್ದಂಥವ್ರು. ಮೃತ ವ್ಯಕ್ತಿನ ಇಬ್ಬರು ಸೇರಿ ರೈಲ್ ಮೇ ರೈಲ್ ಮೇಲೆ I mean ಹಳಿ ಮೇಲೆ ತಳ್ತಾರೆ. ರೈಲು ಹೊಡ್ಕೊಂಡು ಆತ ಅಲ್ಲೇ ಹಸು ನಿಗ್ತಾನೆ. ಆ ನಂತರ ಏನು ಮೃತದೇಹ ಇರುತ್ತೆ ಅದನ್ನು ಹಳಿಯ ಹೊರಗಡೆ ಬಿದ್ದಂಥ ಮೃತದೇಹನ ಮತ್ತೆ ತಗೊಂಡೋಗಿ ಹಳಿ ಮೇಲೆ ಎಸೆದು ಅಲ್ಲಿಂದ ಅವರು ಪರಾರಿ ಆಗಿಬಿಡ್ತಾರೆ. ಈ ಸಂಬಂಧ ನಾವು ಇಬ್ಬರು ಆರೋಪಿಗಳಿದ್ದು ಇಬ್ಬರಲ್ಲಿ ಒಬ್ಬರನ್ನ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ, ಮತ್ತೊಬ್ಬ ಆರೋಪಿಯ ಹುಡುಕಾಟ ನಡೆದಿದೆ.
ಸದ್ಯ ಬೈಯಪ್ಪನಹಳ್ಳಿ ರೈಲ್ವೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಪರಾರಿಯಾಗಿರೋ ಪ್ರತಾಪನ ಶೋಧ ಕಾರ್ಯ ನಡೀತಿದೆ. ಅದೇನೇ ಹೇಳಿ, ಹೆಣ್ಣಿಗಾಗಿ ಓರ್ವ ಯಮನ ಪಾದ ಸೇರಿದ್ರೆ ಮತ್ತೋರ್ವ ಜೈಲು ಪಾಲಾಗಿರೋದು ದುರಂತವೇ ಸರಿ. Ajay Gowda, crime bureau, guarantee news.